ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಬೀಳುವ ಎಲ್ಲ ಕರ್ಮಗಳು, ಮಾನವ ಸಮಾಜದಲ್ಲಿನ ಸಮಸ್ತ ಚಲನೆಗಳು, ನಮ್ಮ ಸುತ್ತಲೂ ನಡೆಯುವ ಎಲ್ಲ ಕಾರ್ಯಗಳು ಕೂಡ ಮನುಷ್ಯನ ಆಲೋಚನೆಗಳ ಪ್ರದರ್ಶನ, ಮನುಷ್ಯನ ಇಚ್ಛಾಶಕ್ತಿಯ ಉದ್ಭವಿಸುವಿಕೆ. ಯಂತ್ರಗಳು, ಸಾಧನಗಳು, ಶಿಲ್ಪಗಳು, ಪಟ್ಟಣಗಳು, ಕೃತಿಗಳು ಇವೆಲ್ಲವೂ ಮನುಷ್ಯನ ಇಚ್ಛಾಶಕ್ತಿಯಿಂದ ಹುಟ್ಟುತ್ತದೆ. ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರಚಂಡ ಇಚ್ಛಾಶಕ್ತಿಯುಳ್ಳವರು, ಅದ್ಭುತ ಕರ್ಮಿಗಳು ನಮ್ಮ ಪೂರ್ವಕಾಲದ ಋಷಿಗಳು ಈ ವರ್ಗಕ್ಕೆ ಸೇರುತ್ತಾರೆ. ಇವರುಗಳು ಹೇಳಿರುವ ವೇದೋಪನಿಷತ್ತುಗಳಲ್ಲೆಲ್ಲ ವೈಜ್ಞಾನಿಕ ಸಿದ್ಧಾಂತದ ಲಕ್ಷಣಗಳು ಕಾಣುತ್ತದೆ. ಭೌತಶಾಸ್ತ್ರದ ಸ್ಥೂಲ ಆವಿಷ್ಕಾರಗಳು ಇವುಗಳಲ್ಲುಂಟು. ರಾಸಾಯನಿಕ ವಿಜ್ಞಾನ, ಜೀವ ವಿಜ್ಞಾನಗಳ ಆವಿಷ್ಕಾರಗಳು ಇವುಗಳಲ್ಲುಂಟು. ಅರ್ಥ ಮಾಡಿಕೊಂಡರೆ ಇವುಗಳು ವೈಜ್ಞಾನಿಕ ಸಿದ್ಧಾಂತಗಳ ಅಮೂರ್ತ ಸತ್ಯವನ್ನು ಪ್ರತಿಪಾದಿಸುತ್ತದೆ. ಇವತ್ತಿನ ಕಾಲದಲ್ಲಿಯೂ ಅತೀಂದ್ರಿಯ ಅನುಭವವಿಲ್ಲದೆ ಬೋಧಿಸುವಾಗ ನಮ್ಮ ಪೂರ್ವಿಕರ ಅಮೂರ್ತ ಭಾವನೆಗಳನ್ನೇ ಆಧಾರವಾಗಿಟ್ಟುಕೊಂಡು ಧಾರ್ಮಿಕ ನಿಯಮಗಳು, ಶಾಸ್ತ್ರಗಳು ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಬೋಧಿಸಲಾಗುತ್ತೆ. ನಾವು ಹೇಗೆ ಇರಲಿ, ಎಲ್ಲೇ ಇರಲಿ, ನಮ್ಮ ಮುಂದೆ ಅನಂತ ಶಕ್ತಿಯ ಆದರ್ಶವಿದೆ. ನಮ್ಮ ದೇಹ ಮತ್ತು ಇಂದ್ರಿಯಗಳ ಮಿತಿಯಿಂದ ಇದನ್ನು ಕಂಡುಕೊಳ್ಳಲು ಸಾಧ್ಯವಾಗದೇ ಇರಬಹುದು. ಮಾನವನು ಭೌತಿಕ ಜಗತ್ತನ್ನು ಮೀರಿ ಅನಂತದ ಆದರ್ಶವನ್ನು ಅರಿಯಬೇಕಾದರೆ ಅದರ ಸಮೀಪದ ಕೇಂದ್ರ ಭಾವನೆಯ ಅವಶ್ಯಕತೆ ಇರುತ್ತೆ. ದೇವಸ್ಥಾನಗಳು ಹುಟ್ಟಲಿಕ್ಕೆ ಇದು ಒಂದು ಕಾರಣವಾಯಿತು. ನಿರಾಕಾರದಿಂದ ಸಾಕಾರದೆಡೆಗೆ ಜೀವನದ ಸಂಕೀರ್ಣತೆಯನ್ನು ಅರ್ಥ ಮಾಡಿಕೊಂಡು ಈ ಸಂಸ್ಕೃತಿಯನ್ನು ರಚಿಸಲಾಯಿತು. ಇದರಿಂದ ಜನರು ಜಡವಸ್ತುವನ್ನು ಮೀರಿದ ಯಾವುದೋ ಸತ್ಯದ ಕ್ಷಣಿಕ ದರ್ಶನ ಪಡೆಯುವಂತಾಯಿತು. ಮಾನವನ ಮನಸ್ಸು ವಿಶಾಲವಾದಂತೆ ಅವನ ಆಧ್ಯಾತ್ಮಿಕ ಚಿಂತನೆಯು ವಿಶಾಲವಾಗುತ್ತೆ. ನಿರ್ಗುಣ, ಸುಗುಣ, ಅನಂತ ನೀತಿ ನಿಯಮಗಳು ಇವೆಲ್ಲವೂ ಇವುಗಳಲ್ಲಿ ಸೇರಿಕೊಳ್ಳುತ್ತೆ. ಮಾನವನ ಮನಸ್ಸು ವಿಶಾಲವಾದಂತೆ ಹಲವು ಸಿದ್ಧಾಂತಗಳು ಹುಟ್ಟಿದವು, ಹಲವು ಸ್ವರೂಪದ ದೇವರುಗಳು ಹುಟ್ಟಿದವು. ವರ್ಣಗಳ ಬದಲಾಗಿ ಸಮಾಜವೆಂಬುದು ಚಿಗುರೊಡೆದು ಮುಂದೆ ಇದು ಹೆಮ್ಮರವಾಯಿತು. ಇದು ಜನಾಂಗದ ಸಂಕುಚಿತ ಭಾವನೆಗೂ ಕಾರಣವಾಯಿತು. ಸಮಾಜದ ಮಿತಿಯೊಳಗೆ ದೇವರುಗಳು ಸೀಮಿತವಾದವು. ಆ ಕಾಲದ ಮೂಲ ಪುರುಷನ ಸಂತತಿಯವರು ನಾವು ಎಂದು ಮೂಲ ಋಷಿ ಪರಂಪರೆಯನ್ನು ನೆನಪಿಸಿಕೊಂಡಂತೆ ಆಯಾಯ ಪಂಗಡಕ್ಕೆ ಸೀಮಿತವಾದ ದೇವರುಗಳು ಕುಲದೇವರಾದರು. ಆಯಾಯ ಕುಲದೇವತೆಯ ವಂಶಸ್ಥರು ನಾವು ಎಂದು ಭಾವಿಸಹತ್ತಿದರು. ಈ ಕುಲದೇವತಾ ಕಲ್ಪನೆಯ ಹಿಂದೆ ಒಂದು ವಿಜ್ಞಾನ ಇದೆ. ಇದು ನಮ್ಮ ಪೂರ್ವಿಕರು ಕಂಡುಕೊಂಡ ತಳಿ ವಿಜ್ಞಾನ. ನಮ್ಮ ಇತ್ತೀಚಿನ ವಿಜ್ಞಾನ ವ್ಯವಸ್ಥೆಗೂ ಗೋಚರಿಸದ ಇದರ ರಹಸ್ಯ ನಮ್ಮ ಋಷಿಗಳಿಗೆ ಗೊತ್ತಿತ್ತು. ಬಹುಶಃ ಇದು ಪ್ರಕೃತಿ ಆರಾಧನೆ ರೂಢಿಗೆ ಬಂದಾಗಿನಿಂದ ಈ ಕುಲದೇವತೆಯ ಕಲ್ಪನೆ ರೂಢಿಗೆ ಬಂದಿರಬಹುದು. ಪ್ರಕೃತಿಯೊಳಗಿನ ಸಕಲ ಚರಾಚರ ಸೃಷ್ಟಿಗೆ ಸಂಬಂಧಿಸಿದಂತೆ ಕೇವಲ ಲೌಕಿಕ ವಸ್ತುವಿಗೆ ಸಂಬಂಧಿಸಿದ ವಿಜ್ಞಾನವಲ್ಲ, ವಸ್ತುಗಳ ಅಸ್ತಿತ್ವದಾಚೆಗೂ ಇರುವ ದಿವ್ಯ ಪ್ರಜ್ಞೆಯ ಅಸ್ತಿತ್ವ ವಸ್ತುಗಳಿಗಿಂತಲೂ ಮುಂಚಿತವಾಗಿ ಅಸ್ತಿತ್ವದಲ್ಲಿತ್ತು ಮತ್ತು ಅದು ವಿವಿಧ ಸ್ವರೂಪದ ವಸ್ತುಗಳ ರಚನೆಗೆ ಮೂಲವಾಗಿತ್ತು ಎಂಬುದು ಸತ್ಯ. ನಮ್ಮೊಳಗಿರುವ ಅದ್ಭುತವಾದ ಈ ತಳಿ ಮೂಲಾಂಶ ಎಂದರೆ DNA. ಇದು ನಮ್ಮೊಳಗಿರುವ ಪ್ರತಿಯೊಂದು ಜೀವಕೋಶದಲ್ಲಿನ ಪ್ರತಿಯೊಂದು ಕ್ರಿಯೆಗೂ ಆದೇಶ ನೀಡುತ್ತದೆ ಮತ್ತು ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಶರೀರದ ಬೆಳವಣಿಗೆ, ನಮ್ಮ ಕಾರ್ಯಚಟುವಟಿಕೆಗಳು, ಭೌತಿಕ ಗುಣಲಕ್ಷಣಗಳು, ಚರ್ಮ, ಕೂದಲು, ಸ್ನಾಯು ರಚನೆ, ಮೂಳೆ ರಚನೆ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಅಂಗಾಂಗಗಳ ರಚನೆ, ವ್ಯಕ್ತಿಯ ಎತ್ತರ, ವ್ಯಕ್ತಿಯ ತೂಕ, ವ್ಯಕ್ತಿಯ ಆಕಾರ, ನಡವಳಿಕೆ, ಬುದ್ಧಿಶಕ್ತಿ, ಭಾವನಾತ್ಮಕ ಗುಣಗಳ ಮೇಲೆ ಮತ್ತು ಅನುವಂಶೀಯ ಕಾಯಿಲೆಗಳನ್ನು ಸೂಚಿಸುತ್ತದೆ. ಎಲ್ಲವನ್ನೂ ಸೂತ್ರಬದ್ಧವಾಗಿ ನಿರ್ವಹಿಸುವ ಕಾರ್ಯಕ್ಷಮತೆ ಮತ್ತು ದಿವ್ಯ ಪ್ರಜ್ಞೆ ಈ DNAಗೆ ಇದೆ. ನಮ್ಮ ಮೂಗು ನಮ್ಮ ಅಜ್ಜ ಮುತ್ತಜ್ಜರನ್ನು ನೆನಪಿಸುತ್ತೆ. ನಮ್ಮ ಕಣ್ಣು ನಮ್ಮ ತಂದೆಯ ಕಣ್ಣನ್ನೇ ಹೋಲುತ್ತೆ. 10,000 ವರ್ಷದ ಹಿಂದಿನ ಹಳೆಯ ಎಲುಬು ಅಥವಾ ವಸ್ತುವಿನೊಳಗಿನ DNA sample ಮೂಲಕ ಇದು ಇಂಥವರ ಕುಲಕ್ಕೆ ಸೇರಿದ್ದು ಅಂತ ಹೇಳಬಹುದು. ಇದನ್ನು ವಿಜ್ಞಾನ ಸಾಬೀತು ಮಾಡಿದೆ. ಹಾಗೆಯೇ ಕುಲದೇವತೆಯೂ ಕೂಡ ನಮ್ಮ ಅನುವಂಶೀಯ ಸರಣಿಯ ನಿರ್ವಹಣೆಯನ್ನು ತೋರ್ಪಡಿಸುತ್ತೆ. ನಮ್ಮ ಕುಲದವರ ಸಂಪ್ರದಾಯ, ಜ್ಞಾನ, ಕುಲಕಸಬು, ವ್ಯಕ್ತಿತ್ವ ನಮ್ಮ ನಿರ್ದಿಷ್ಟ ಅನುವಂಶೀಯತೆಯ ಪ್ರವೃತ್ತಿಯನ್ನು ನೆನಪಿಸುತ್ತೆ. ನಾವು ಕನ್ನಡಿಯ ಮುಂದೆ ನಿಂತುಕೊಂಡರೆ ನಮ್ಮ ಪ್ರತಿಬಿಂಬ ಹೇಗೆ ಸ್ಪಷ್ಟವಾಗಿ ಗೋಚರಿಸುತ್ತೋ ಹಾಗೆ ನಮ್ಮ ಕುಲದೇವತೆಯಲ್ಲೂ ಇದೇ ಭಾವವನ್ನು ನೋಡಬಹುದು ಎಂಬುದು ಪ್ರಾಚೀನರ ತಿಳುವಳಿಕೆ. ನಾವು ಹೇಗೆ ಬಾಳಬೇಕೆಂಬುದರ ಜ್ಞಾನವನ್ನು, ತಿಳುವಳಿಕೆಯನ್ನು ಈ ವಿಜ್ಞಾನ ತಿಳಿಸಿಕೊಡುತ್ತೆ. ಈ ಕುಲದೇವತೆಯ ಕಲ್ಪನೆ ಅಂದರೆ ನಮ್ಮ ಅನುವಂಶೀಯ ಗುರುತನ್ನು ಉಳಿಸುವ ಪ್ರಯತ್ನ ಆಗಿದೆ. ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಹೋಗಿ ಪ್ರಾರ್ಥಿಸಿದರೂ ಕೂಡ ಕುಟುಂಬದ ಎಲ್ಲರಿಗೂ ಲಾಭ ಆಗುತ್ತೆ. ಯಾಕೆಂದ್ರೆ ನಾವೆಲ್ಲರೂ ಈ ತಳಿಯ ಮೂಲದ ಜೊತೆಗೆ ಜೋಡಿಸಲ್ಪಟ್ಟಿದ್ದೇವೆ. ಸುಮಾರು ಕ್ರಿಸ್ತಪೂರ್ವ 2000 ವರ್ಷದ ಹಿಂದಿನ ಅಖಂಡ ಭಾರತವನ್ನು ಒಮ್ಮೆ ಕಲ್ಪಿಸಿಕೊಳ್ಳೋಣ. ಭಾರತವು ಸುವರ್ಣ ಭೂಮಿಯಾಗಿತ್ತು. ಜಗತ್ತಿನ ಅತಿ ಪ್ರಾಚೀನ ನಾಗರಿಕತೆಯಾದ ಸಿಂಧು, ಮೆಹೆಂಜೊದಾರೋ, ಹರಪ್ಪ ನಾಗರಿಕತೆಗಳು ಇಡೀ ಜಗತ್ತಿನ ಗಮನ ಸೆಳೆದಿದ್ದವು. ಅಲ್ಲಿ ವಾಸಿಸುತ್ತಿದ್ದ ಜನ ಸುಸಂಸ್ಕೃತರಾಗಿದ್ದರು ಅಂತ ಆ ಕುರಿತ ಅಧ್ಯಯನ ಗೊತ್ತು ಮಾಡಿದೆ. ಇತಿಹಾಸಕಾರರು ಈ ಸಂಸ್ಕೃತಿಯನ್ನು ಸೈಂಧವ ಸಂಸ್ಕೃತಿ ಅಂತಲೂ ಹೆಸರಿಸುತ್ತಾರೆ. ಸಿಂಧು ನದಿಯ ಬಯಲಿನಲ್ಲಿ ನಡೆದ ಉತ್ಖನನದಲ್ಲಿ ಅಲ್ಲಿನ ಜನರ ಜೀವನದ ಬಗ್ಗೆ ಸಾಕಷ್ಟು ಮಾಹಿತಿಗಳು ದೊರೆತಿದೆ. ಸುಸಜ್ಜಿತ ನಗರಗಳು, ನಗರದ ವಿನ್ಯಾಸ, ವಾಸ್ತುಶಿಲ್ಪ, ನಗರದ ಸುತ್ತ ಇರುವ ಕೋಟೆ, ಆ ಜನರು ಯೋಜನಾಬದ್ಧ ರೀತಿಯಲ್ಲಿ ಬದುಕುತ್ತಿದ್ದರು ಎನ್ನುವುದನ್ನು ಸಾಬೀತು ಮಾಡಿದೆ. ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಿದ ಬಹುಕೊಠಡಿ ಮನೆ, ಬಹು ಮಹಡಿ ಮನೆ, ಸಾಲು ಮನೆಗಳು, ಮನೆಗಳ ಪಕ್ಕ ಇರುವ ರಸ್ತೆಗಳು, ರಸ್ತೆಗಳು ಸೇರಿರುವ ಗಲ್ಲಿಗಳು, ಕೊಳಚೆಯ ನೀರನ್ನು ಸಿಂಧು ನದಿಗೆ ಹರಿಸುವ ಒಳಚರಂಡಿ ವ್ಯವಸ್ಥೆ, ಸ್ನಾನದ ಗೃಹ, ಉಗ್ರಾಣ ಎಲ್ಲವೂ ಅಂದಿನ ನಾಗರಿಕತೆಯನ್ನು ಜಗತ್ತೇ ಬೆರಗಾಗುವಂತೆ ಮಾಡಿದ್ದವು. ಅಲ್ಲಿ ನಡೆದ ಉತ್ಖನನಗಳ ಸಾಕ್ಷಿ ಆಧರಿಸಿ ಹೇಳಬಹುದಾದರೆ ಅಲ್ಲಿನ ಜನ ಮೂರ್ತಿ ಆರಾಧಕರಾಗಿದ್ದರು. ಅಲ್ಲಿ ಅನೇಕ ದೇವರುಗಳ ಮೂರ್ತಿಗಳು, ನರ್ತಕಿಯರ ಮೂರ್ತಿಗಳು, ಪ್ರಾಣಿಗಳ ಮುದ್ರೆಗಳು ಸಿಕ್ಕಿರುವುದು ಸಾಕ್ಷಿಯಾಗಿದೆ.
ಇಲ್ಲಿ ಹೆಚ್ಚು ಪ್ರಾಧಾನ್ಯತೆ ಪಡೆದ ಮೂರ್ತಿ ಎಂದರೆ ಸ್ತ್ರೀ ಸ್ವರೂಪದ ಮೂರ್ತಿ. ಇದು ಆ ಸಂಸ್ಕೃತಿಯ ಪ್ರಧಾನ ದೇವತೆ, ಮಾತೃದೇವತೆ ಕಾಳಿ ಅಥವಾ ಕಾಳಮ್ಮ ಎಂದು ಗುರುತಿಸಲಾಗಿದೆ. ಶಿಲೆಯಿಂದ ಮಾಡಿದ ಅನೇಕ ಲಿಂಗಗಳು ಯೋಗಾಸನ ಭಂಗಿಯಲ್ಲಿ ಕುಳಿತು ಕೈಯಲ್ಲಿ ತ್ರಿಶೂಲ ಹಿಡಿದ, ತಲೆಯಲ್ಲಿ ಎರಡು ಕೋಳು ಧರಿಸಿದ ಮೂರು ಕಣ್ಣುಗಳುಳ್ಳ ಮೂರ್ತಿಗಳು ಸಿಕ್ಕಿವೆ. ಇದನ್ನು ಶಿವ ಎಂದು ತಿಳಿಯಲಾಗಿದೆ. ಅವರದೇ ಆದ ಲಿಪಿ ಬಳಸುತ್ತಿದ್ದರು ಅಂತಲೂ ತಿಳಿದು ಬಂದಿದೆ. ಅವರ ಪ್ರತಿಯೊಂದು ಮುದ್ರಿಕೆಯಲ್ಲಿಯೂ ತ್ರಿಶೀರ್ಷ ಮುದ್ರಿಕೆಯ ಚಿತ್ರ ಬರಹಗಳಿದ್ದು, ಚಿತ್ರಲಿಪಿ ತಜ್ಞರು ಇದನ್ನು ಓದಲು ಪ್ರಯತ್ನ ಪಟ್ಟಿದ್ದು, ಈ ಚಿತ್ರಲಿಪಿ ಬರಹವು ವಿಶ್ವಕರ್ಮ ಎಂದು ಓದಲ್ಪಡುತ್ತದೆ. ಸಿಂಧೂ ನದಿ ಕಣಿವೆಯ ನಾಗರಿಕತೆಯನ್ನು ವಿಶ್ಲೇಷಿಸಿದಾಗ ಈ ನಾಗರಿಕತೆಯನ್ನು ಹುಟ್ಟುಹಾಕಿದವರು ಪಾಂಚಾಲರು ಅಂತ ಕಂಡುಬರುತ್ತೆ. ಸಿಂಧೂ ನದಿ ಕಣಿವೆಯು ಪಂಚ ನದಿಗಳು ಜೀಲಂ, ಚೀನಾಬ್, ರಾವಿ, ಬಿಯಾಸ್, ಸೆಟ್ಲೆಜ್ ಈ 5 ನದಿಗಳು ಹರಿಯುವ ಪ್ರದೇಶ. ಆ ಕಾರಣದಿಂದಲೇ ಇವರು ಪಾಂಚಾಣ್ಣುಗಳು ಎಂದು ಕರೆಸಿಕೊಂಡರು. ಅಣ್ಣು ಎಂದರೆ ಜೀವ ಅಂತ ಅರ್ಥ. ಪಾಂಚಾಣ್ಣುಗಳು ಕ್ರಮೇಣ ಪಾಂಚಾಲರು ಅಂತ ಪರಿವರ್ತಿತವಾಯಿತು ಎನ್ನುವುದು ವಿಮರ್ಶಕಾರರ ವಿಶ್ಲೇಷಣೆ. ಇವರ ಇನ್ನೊಂದು ಕುಲನಾಮ ವಿಶ್ವಕರ್ಮ ಬ್ರಾಹ್ಮಣರು ಅಥವಾ ವೈಶ್ವಕರ್ಮಣ ಬ್ರಾಹ್ಮಣರು. ಪ್ರಾಚೀನ ಕಾಲದಲ್ಲಿ ಸಿಂಧು ನದಿ ಕಣಿವೆಯಲ್ಲಿ ವಾಸಿಸುತ್ತಿದ್ದ ಪಾಂಚಾಲರು ಮಾತೃದೇವತೆಯ ಅಂದರೆ ಕಾಳಿಯ ಆರಾಧಕರಾಗಿದ್ದರು. ಇವರು ಕಲಾಭಿಮಾನಿಗಳು, ಕಲಾವಿದರು. ಇವರುಗಳು ಕಲ್ಲು, ಬೆಳ್ಳಿ, ಚಿನ್ನ, ಕಂಚು ಇವುಗಳಿಂದ ವಿಗ್ರಹ ತಯಾರಿಸುವವರು, ಕಬ್ಬಿಣದಿಂದ ಯುದ್ಧೋಪಕರಣಗಳನ್ನು ತಯಾರಿಸುವವರು, ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸಬಲ್ಲ ಪರಿಣಿತರು ಆಗಿದ್ದರು ಅಂತ ಇತಿಹಾಸಕಾರರು ವಿಶ್ಲೇಷಿಸುತ್ತಾರೆ. ಮೂರ್ತಿ ಪೂಜೆ, ಶಿವನ ಆರಾಧನೆ ಇವರಲ್ಲಿ ರೂಢಿಯಲ್ಲಿತ್ತು. ಪ್ರಾಚೀನ ನದಿಗಳಲ್ಲಿ ಗಂಗೆ, ಯಮುನೆ ಮತ್ತು ಸರಸ್ವತಿ ಎಂಬ ಹೆಸರು ಕೇಳಿಬರುತ್ತೆ. ಈ ಸರಸ್ವತಿ ನದಿ ಇಂದು ಗುಪ್ತಗಾಮಿನಿಯಾಗಿ ಭೂಮಿಯೊಳಗೆ ಸೇರಿ ಹೋಗಿದೆ. ಈ ನದಿ ಪಾತಳಿಯನ್ನು ಇತಿಹಾಸಕಾರರು ಗುರುತಿಸಿದ್ದಾರೆ. ಈ ನದಿಯ ತಟದಲ್ಲಿ ವಾಸಿಸುತ್ತಿದ್ದವರು ಆರ್ಯರು. ಇವರ ಮುಖ್ಯ ಕಸುಬು ವ್ಯವಸಾಯ. ಇವರು ಪ್ರಕೃತಿ ಆರಾಧಕರು. ಬಿಲ್ಲು ವಿದ್ಯೆ, ಬೇಟೆ, ರಥ ಓಡಿಸುವ ಕಲೆ ಬಲ್ಲವರಾಗಿದ್ದರು. ಸಾಹಿತಿಗಳಾಗಿದ್ದರು. ಯಾಗ ಯಜ್ಞಗಳ ಮೂಲಕ ಇವರು ದೇವರ ಆರಾಧನೆ ಮಾಡುತ್ತಿದ್ದರು. ಇವರುಗಳು ಪಿತೃ ಮೂಲ ಕುಟುಂಬ ಪದ್ಧತಿಯವರಾಗಿದ್ದರು ಎಂತಲೂ ತಿಳಿದು ಬರುತ್ತೆ. ಕಾರಣಾಂತರದಿಂದ ಈ ಸಂಸ್ಕೃತಿಯ ಜನರು ಪಾಂಚಾಲ ಸಂಸ್ಕೃತಿ ವಾಸಿಸುತ್ತಿದ್ದ ಕಡೆ ವಲಸೆ ಬರುತ್ತಾರೆ. ಮುಂದೆ ಇವರಲ್ಲಿ ಬಾಂಧವ್ಯ ಬೆಸೆದು ಆರ್ಯರು ಪಾಂಚಾಲರಲ್ಲಿದ್ದ ವಿದ್ಯೆಯನ್ನು ಕಲಿಯುತ್ತಾರೆ, ಪಾಂಚಾಲರು ಆರ್ಯರಲ್ಲಿದ್ದ ವಿದ್ಯೆಯನ್ನು ಕಲಿಯುತ್ತಾರೆ. ಪಾಂಚಾಲರು ಸಾಹಿತ್ಯಾಭ್ಯಾಸ ಮಾಡುತ್ತಾರೆ, ಯಜ್ಞ ಯಾಗಾದಿಗಳಲ್ಲಿ ಭಾಗಿಯಾಗುತ್ತಾರೆ. ಮುಂದೆ ವೇದ ಉಪನಿಷತ್ತುಗಳು ರಚನೆ ಆಗುತ್ತೆ. ಹೀಗೆ ಅಖಂಡ ಭಾರತದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಈ ಸಂಸ್ಕೃತಿ ಮುಂದೆ ಹೊಂದಾಣಿಕೆ ಮತ್ತು ಆಕ್ರಮಣದ ಕಾರಣದಿಂದ ಆರ್ಯ ಸಂಸ್ಕೃತಿ ಮತ್ತು ಈ ಪಾಂಚಾಲ ಅಥವಾ ಸೈಂಧವ ಸಂಸ್ಕೃತಿಯೊಂದಿಗೆ ಬೆರೆತು ಹೋಗುತ್ತೆ. ಮುಂದೆ ಕೊಡುಕೊಳ್ಳುವಿಕೆ ನಡೆದು ಎರಡು ಸಂಸ್ಕೃತಿ ಒಂದಾಗುತ್ತೆ. ಮುಂದುವರಿದಂತೆ ಆರ್ಯರಲ್ಲಿ ಜನಿಸಿದ ಒಬ್ಬ ಧೂರ್ತ ಆಜ್ಞಾಯತಾವಾದಿಯಿಂದ ಈ ಸಂಸ್ಕೃತಿ ನಶಿಸುತ್ತಾ ಬರುತ್ತೆ. ಈ ಸಂಸ್ಕೃತಿಯೊಳಗಿನ ಸಾಮಾಜಿಕ ಚಿತ್ರಣ ಸಂಪೂರ್ಣವಾಗಿ ಬದಲಾಗುತ್ತೆ. ಇವರೊಳಗಿನ ಭಿನ್ನಾಭಿಪ್ರಾಯಗಳು ಅತಿರೇಕಕ್ಕೆ ತಿರುಗುತ್ತೆ. ಇದಕ್ಕೆ ಪಾಂಚಾಲರ ಕಾಂತಕಲ್ಲಿನ ಕೋಟೆಯನ್ನು ಸುಲಭೋಪಾಯದಿಂದ ಭೇದಿಸಿದ ಐತಿಹ್ಯ ನೆನಪಿಸಿಕೊಳ್ಳಬಹುದು. ಈ ಸಂಸ್ಕೃತಿ ಅಳಿದು ಹೋಗುವ ಸಂದರ್ಭದಲ್ಲಿ ಕೆಲವರು ಭಾರತದ ನಾನಾ ಭಾಗಗಳಿಗೆ ವಲಸೆ ಹೋಗುತ್ತಾರೆ. ಕೆಲವು ಗುಂಪುಗಳು ದಕ್ಷಿಣ ಭಾರತದ ಕಡೆಗೆ ವಲಸೆ ಬರುತ್ತಾರೆ. ದೇಶದ ಹಲವು ಕಡೆ ವಲಸೆ ಹೋಗಿ ತಮ್ಮ ಸ್ವರೂಪ ಬದಲಾಯಿಸಿಕೊಂಡು ಆಯಾಯ ಆಚಾರ ಪದ್ಧತಿಯಂತೆ ಬದುಕುತ್ತಾರೆ. ಈ ಆರ್ಯರು ಸಾಹಿತಿಗಳಾಗಿದ್ದು ಮಾತ್ರವಲ್ಲದೆ ತಮ್ಮ ಪರಿವಾರದ ಹೊರಗಿನವರನ್ನು ರಾಕ್ಷಸರು ಅಂತ ಪರಿಗಣಿಸುತ್ತಿದ್ದರು ಅಂತ ತಿಳಿದು ಬರುತ್ತೆ. ಆ ಕಾರಣಕ್ಕೆ ಪುರಾಣಗಳು ದೇವತೆಗಳು ರಾಕ್ಷಸರ ಕತೆಗಳಾಗಿ ಜನರಿಗೆ ಅರ್ಥವಾಗದ ರೀತಿಯಲ್ಲಿ ಬಿಂಬಿಸಲಾಯಿತು. ಈ ಕಾರಣಕ್ಕೆ ಇವುಗಳನ್ನು ದಂತಕಥೆಗಳೆಂದು ವಿಶ್ಲೇಷಿಸಲಾಗುತ್ತೆ. ನಾನು ಹಿಂದೆ ಹೇಳಿದಂತೆ ನಿರಾಕಾರದಿಂದ ಸಾಕಾರದೆಡೆಗೆ ಜೀವ ಮತ್ತು ಜೀವನದ ಸಂಕೀರ್ಣತೆಯನ್ನು ಅರ್ಥ ಮಾಡಿಕೊಂಡು ಈ ಸಂಸ್ಕೃತಿ ಬೆಳೆದು ಬಂದಿದೆ. ಅಂದಿನಿಂದ ಇಂದಿನವರೆಗೂ ಕಾಳಿಯು ಈ ಸಂಸ್ಕೃತಿಯ ಜನರ ಕುಲದೇವತೆ ಆಗಿದ್ದಾಳೆ. ಇದರ ಉದ್ದೇಶ ನಮ್ಮ ಅರಿವಿಗೆ ಬರಬೇಕು. ಇದರ ಹಿನ್ನೆಲೆಯನ್ನು ನಾವು ಗ್ರಹಿಸಬೇಕು. ಇವೆಲ್ಲವನ್ನೂ ಒಂದೇ ಸಂಚಿಕೆಯಲ್ಲಿ ಹೇಳುವುದು ತುಂಬಾ ಕಷ್ಟ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಈ ಕುರಿತು ಇನ್ನಷ್ಟು ಮಾಹಿತಿ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.